Haldi function mini ನೋಡಿ, ಹಲ್ದಿ ಫಂಕ್ಷನ್ ರೆಡಿ ಆಗಿದ್ದಾಳೆ. ಹಾ ಬಾ. ಸೊ ಅಜ್ಜಿನೂ ರೆಡಿ ಆಗಿದ್ದಾರೆ. ಸೊ ಇವರೆಲ್ಲ ಫಸ್ಟ್ ಹೋಗ್ತಾರೆ, ನಾನು ಒಂದ್ ಸ್ವಲ್ಪ ತಡೆದು ಹೋಗ್ತೀನಿ, ಒಂದ್ ಸ್ವಲ್ಪ ಕೆಲಸ ಇದೆ. ಸೊ ನಾನು ಇವಾಗ ರೆಡಿಯಾಗಿ ಹೋಗ್ಬೇಕು, ಇವರೆಲ್ಲ ರೆಡಿ ಆಗಿದ್ದಾರೆ.
ಈಗ ಒತ್ತರ ಆಯ್ತು. ಮೇಲೆ ಮೇಲೆ ಹತ್ತ ಮೇಲೆ.
ಮೇಲ್ ಹತ್ ಮಗಳೇ, ಹೋಯ್ನಿ ಹೋಯ್ನಿ, ಬಾಯ್. ಮಮ್ಮಿ ಈ ತರ ರೆಡಿ ಆಗಿದ್ದಾರೆ. ಮಮ್ಮಿ ರೆಡಿಯಾ? ಬಾಯ್ ಬಾಯ್.
ಈಗ ಅಕ್ಕ ಮುಂದೆಲ್ಲಿಗೆ ಹೋ.
ಮಿನಿನ್ ಕರ್ಕೊ. ನಾ ಬೇಕಾ? ಅವಳ ಅಮ್ಮ, ಅಮ್ಮ ಅಲ್ಲ, ಅದ್ ನನ್ನಮ್ಮ.
ಟಾಟಾ ಬಾಯ್ ಬಾಯ್.
ಬಾಯ್ ಬಾಯ್.
ಟಾಟಾ ಮಾಡು.
ತಟ ಮಾಡು ಮಗಳೇ, ತಟ ಮಾಡು, ತಟ ಬಾಯ್ ಬಾಯ್. ಮಮ್ಮಿ ಹೊರಡಿ.
ಈಗ ಇದೊಂದು ವಸ್ತು ಹಿಡ್ಕೊ.
ಸೊ ಒಂದು ವಸ್ತ್ರ, ಒಂದು ಬಾಟಲ್ ಹಿಡ್ಕೊಂಡು, ಬಾಟಲ್ ಹಿಡ್ಕೊಂಡಿದ್ದಾಳೆ, ದೊಡ್ಡ ಕೈಯಲ್ಲಿ ಹಿಡ್ಕೊಂಡಿದ್ದಾಳೆ.
ಹಾ, ಇಲ್ಲ, ಬಾಟ್ಲ್ ಹಿಡ್ಕೊಂಡಿಲ್ಲ, ಅದೇ ವಸ್ತು
ಬಾಟವಲ್ಲ, ಬಾಟೆಲ್.
ಬಾಟ್ಲ.
ಹಾ, ಸೊ ಮಮ್ಮಿ ಹಿಂಗೆ ಹೋಗ್ತಾ ಇದ್ದಾರೆ. ಸೊ ಇಲ್ಲಿಂದ ಹಿಂಗೆ ಹೋಗಿ, ಸೊ ಅಲ್ಲಿ ಕಾಣಿಸ್ತಿದೆ ಅಲ್ಲ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದೇ ಮನೇಲಿ ಫಂಕ್ಷನ್, ಇಲ್ಲೇ function.
ಹಾ, ಲಕ್ಷ್ಮಿ ಹೊಟ್ಟಿ ಬಲಕ್ಕೆ ಲಕ್ಷ್ಮಿ.
Bye bye. Aishu Aishu, pose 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 pose. ನಾ ಬರಲ್ಲ.
ಫೋಟೋಗ್ರಫರ್ ಲೈಟಿಂಗ್ ಎಲ್ಲ ಸೆಟ್ ಮಾಡಿ ಚೆಕ್ ಮಾಡಿದಾಗ ಬ್ಯಾಕ್ ಡ್ರಾಪ್ ಒಂಚೂರು ಈಚೆ ಬಂದರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ಇವಾಗ ಶಾಂತ ಆಂಟಿ ಮತ್ತು ಅವಿ ಅಣ್ಣ ಮತ್ತು ದೊಡ್ಡಪ್ಪ ಎಲ್ಲ ಅಡ್ಜಸ್ಟ್ ಮಾಡ್ತಾ ಇದ್ದಾರೆ. ಎಕ್ಸಾಕ್ಟಾಗಿ ಸ್ಟ್ರೈಟಾಗಿ ನಿಂತು ಲಾಗ್ ಮಾಡ್ತಿದ್ದೆ ಅಲ್ಲ, ಹಾಗಾಗಿ ನಿಮಗೆ ಬ್ಯಾಕ್ ಡ್ರಾಪ್ ಅವಳಕ್ಕಿಂತ ಈಚೆ ಹೋದಂಗಿದೆ. ಬಟ್ ಕ್ಯಾಮ್ರಾದಲ್ಲಿ ಮತ್ತು ಫೋಟೋಸ್ ಎಲ್ಲ ತುಂಬ ತುಂಬ ಚೆನ್ನಾಗಿ ಬಂದಿದೆ.
ಫಂಕ್ಷನ್ ಅಂತ ಅಂದರೆ ಯಾವ ಥರ ಸೆಲೆಬ್ರೇಟ್ ಮಾಡ್ತೀವಿ ಅಂತ ನೀವು ಲಾಸ್ಟ್ ವೆಡ್ಡಿಂಗ್ ವ್ಲಾಗಲ್ಲೆಲ್ಲ ನೋಡಿರ್ಬೋದು. ಇದು ಅಷ್ಟೇ, ಈ ಫಂಕ್ಷನು ಅಷ್ಟೇ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು ಅಂತ ಎಲ್ಲರಿಗೂ ಆಸೆ ಇತ್ತು. ಬಟ್ ಒಂದು ಇನ್ಸಿಡೆಂಟಿಂದ ಆ ಥರ ಮಾಡೋಕ್ಕಾಗ್ತಿಲ್ಲ. ಎಲ್ಲರೂ ಎಮೋಷನಲ್ ಆಗಿದ್ದೀವಿ ಮತ್ತು ಫಂಕ್ಷನು ಅಷ್ಟೇ ಪೋಸ್ಟ್ಪೋನ್ ಮಾಡೋಕ್ಕಾಗಲ್ಲ. ಬಾಯ್.
ನಾನು ಚಿಕ್ಕಮ್ಮ, ಆಂಟಿ.
Aunty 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 aunty, ಕೈ ಬಳಿ ತೋರ್ಸು, ಕೈ ಬಳಿ
ನಾ ಬರಲ್ಲ.
ಯಾರಿದು?
ತೋರ್ಸು.
ಅಂಕಲ್ ಸೌಂಡ್
ಚಿಕ್ಕಿ ಬಳಿ ಚಿಕ್ಕಿ ಬಳಿ.
ಅಮ್ಮನ್ ಚೆನ್ನಾಗಿದೆ, ನನ್ ಚೆನ್ನಾಗಿದೆ ಬಲ. ಓ, ಅಮ್ಮಂದ್ ಇಷ್ಟ ಆಯ್ತಾ ನಿಂಗೆ?
ಹಾ ಹಾ ಹಾ,
ಪಿಂಕ್ ಚಿಕ್ಕ.
ಚಿಕ್ಕ ಚಿಕ್ಕಮ್ಮ, ಚಿಕ್ಕಮ್ಮ ನೋಡು, ಚಿಕ್ಕಮ್ಮನ್ ಬೇಜಾರಾಗತ್ತೆ ಈಗ.
ಇದ್ಕ ನಾನು ನಾನು
ಆಯ್ತು, ಸ್ಟಾರ್ಟ್ ಮಾಡಿದ್ಲು. ಮದುವೆ ಇದ್ದಿದ್ದು ಮೇ 5 ಹಾಗೆ ಏಪ್ರಿಲ್ 4th week ಹಾಗೆ ನಮಗೊಂದು ಇಡೀ ಕುಟುಂಬದವರಿಗೆ ಒಂದು ಶಾಕಿಂಗ್ ನ್ಯೂಸ್ ಗೊತ್ತಾಯಿತು. ಏನು ಅಂತಂದರೆ ನಮ್ಮ ಇಬ್ಬರು ಕಸಿನ್ದು ಡೆತ್ ಆಯಿತು. ಹೇಗಾಯಿತು ಏನು ಅಂತ ನಿಮಗೆ ನಾನು ಲಾಸ್ಟಲ್ಲಿ ಹಾಕಿರ್ತೀನಿ, ನೀವು ನೋಡ್ಕೋಬೋದು. ಏನಾಯಿತು ಅಂತ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗ್ತಾ ಇಲ್ಲ. ಹಾಗಾಗಿ ನಾನು ಲಾಸ್ಟಲ್ಲಿ ನ್ಯೂಸ್ ಪೇಪರಲ್ಲಿ ಏನು ಬಂದಿತ್ತಲ್ಲ ಅದನ್ನ ಹಾಕಿರ್ತೀನಿ, ನಿಮಗೆ ಡೀಟೇಲ್ಸ್ ಗೊತ್ತಾಗುತ್ತೆ ಏನಾಯಿತು ಅಂತ. ಯಾವ ಥರ ಫೀಲಿಂಗ್ ಇತ್ತು ಅಂತ ಅಂದರೆ, ಯಾಕೆ ಹೀಗಾಯಿತು ಏನು, ಅಟ್ಲೀಸ್ಟ್ ತುಂಬ ಅಂದರೆ ತುಂಬಾ ಗೈಸ್, ಏನು ಹೇಳೋಕ್ಕೂ ಆಗ್ತಿಲ್ಲ ನನಗೆ. ಸೊ ಮಿಕ್ಸ್ಡ್ ಫೀಲಿಂಗ್ ಅಂತಲೇ ಹೇಳ್ಬೋದು. ಫಂಕ್ಷನು ಅಷ್ಟೇ, ನಾವೆಲ್ಲ ಇಷ್ಟೊಂದು ಎಮೋಷನ್, ನನಗೆ ಹೆಂಗೆ ಅನಿಸ್ತಿತ್ತು ಅಂದರೆ ಪಾಪ ಐಶು ಏನು ಮಾಡ್ತಾಳೋ, ಅವಳಿಗೆ ಹೇಗೆ ಫೀಲ್ ಆಗ್ತಿದೆಯಾ ಅಂತಲೂ ಅನಿಸ್ತಾ ಇತ್ತು. ಆ್ಯಂಡ್ ಐಶು ಹತ್ರನೂ ಮಾತಾಡ್ತಾ ಇದ್ದೆ, ಏನೂ ಮಾಡೋಕ್ಕಾಗ್ತಿರ್ಲಿಲ್ಲ. ನಾವು ಜಸ್ಟ್ ಸಪೋರ್ಟ್ ಮಾಡಿ, ಇಲ್ಲ ನಾವು ಏನೂ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ, ಇನ್ನು ಇರೋದನ್ನ ನಾವು ಮಾಡ್ಕೊಂಡು ಹೋಗಬೇಕು, ಆ ಥರ ಹೇಳೋದು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕೂ ಆಗ್ತಾ ಇರಲಿಲ್ಲ. ಸೊ ಟಫೆಸ್ಟ್ ಸಿಚುವೇಶನ್ ಅಂತಲೇ ಹೇಳ್ಬೋದು. ಹಳದಿ ಫಂಕ್ಷನ್ಗೆಲ್ಲ ಕೈಯಲ್ಲಿ ಅರಿಶಿನ ಹಾಕ್ಕೊಂಡು ಫೋಟೋ ತೆಗಿತೀವಲ್ಲ, ಆ ಥರ ಇವಾಗ ಮಾಡೋಣ ಅಂತ ಫೋಟೋಗ್ರಾಫರ್ ಹೇಳಿದ್ರು. ಸೊ ನಾವೆಲ್ಲರೂ ಇವಾಗ ಕೈಗೆ ಅರಿಶಿನ ಹಚ್ಕೊತಾ ಇದ್ದೀವಿ. ಸೊ ಕೈಗೆಲ್ಲ ಅರಿಶಿನ ಹಚ್ಚಿ ಇವಾಗ ಒಂದು ಫೋಟೋ ತಗೊಳ್ಳೋಣ ಅಂತ ಹೇಳಿ ಫೇಮಸ್ ಫೇಮಸ್ ಹಳದಿ ಫೋಟೋಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಇವಾಗ ಫೋಟೋಸ್ ಎಲ್ಲ ಕ್ಲಿಕ್ ಮಾಡೋದೆಲ್ಲ ಮಾಡ್ತಾಯಿದ್ರು. ಸೊ ಫೋಟೋಗ್ರಾಫರ್ ಹೇಳ್ತಾ ಇದ್ರು, ಆ ಥರ ಪೋಸ್ ಕೊಡಿ, ಈ ಥರ ಪೋಸ್ ಕೊಡಿ, ಈ ಥರ ಕೈ ಇಟ್ಕೊಳ್ಳಿ, ರೌಂಡಾಗಿ ಇಟ್ಕೊಳ್ಳಿ, ಅವಾಗ ಮದುಮಗಳ ಮುಖದ ಮೇಲ್ಗಡೆಯಿಂದ ಇಟ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಅದೆಲ್ಲ. ಆ್ಯಕ್ಚುಲಿ ಈ ಪೋಸಸ್ ನಾವೆಲ್ಲ ಕಸಿನ್ ಅಂದರೆ ನನ್ನ ಹಳದಿಗೂ ಮಾಡಿದ್ವಿ, ಚೈತನ್ಯ ಹಳದಿಗೆ ಈ ಪೋಸಸ್ ಮಾಡಿದ್ದೀವಿ, ಈಗ ಐಶು ಹಳದಿಗೂ ಈ ಥರ ಪೋಸಸ್ ಮಾಡ್ತೀವಿ. ನೆಕ್ಸ್ಟು ನನ್ನ ಕಸಿನ್ದು ಎಲ್ಲ ವೆಡ್ಡಿಂಗು ಈ ಥರ ಪೋಸಸ್ ಮಾಡ್ತೀವಿ. ಆ್ಯಂಡ್ ಎಲ್ಲರೂ ಇದೊಂದು ಹಳದಿ ಫಂಕ್ಷನಲ್ಲಿ ಈ ಥರ ಪೋಸಸ್ ಕಾಮನಾಗಿ ಮಾಡೇ ಮಾಡ್ತೀವಲ್ವ. ಸೊ ತುಂಬಾ ತುಂಬಾ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಫೋಟೋನೂ ಅಷ್ಟೇ ತುಂಬಾ ತುಂಬಾ ಚೆನ್ನಾಗಿ ಬಂದಿತ್ತು. ಹಳದಿ ಎಲ್ಲ ಹಚ್ಚಿದ್ವಿ. ಆ್ಯಕ್ಚುಲಿ ಹಳದಿ ಹಚ್ಚಿ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ಅದಾದಮೇಲೆ ಇವಾಗ 9 ಕಲಶ ರೆಡಿ ಮಾಡಿದ್ರು. ಇವಾಗ ಎಲ್ಲರೂ ಬಂದು ನೀರು ಹಾಕ್ತಾ ಇದ್ದೀವಿ. ಸೊ ಫೋಟೋಸ್ ಎಲ್ಲ ಏನೇನು ಇರುತ್ತೆ ಫಸ್ಟಿಗೆ ತೊಗೊಂಬಿಡಿ. ನೀರು ಹಾಕಿದಾಗಲೂ ಅಷ್ಟೇ ಒಳ್ಳೆ ಶಾರ್ಟ್ ಬರುತ್ತೆ, ಬಟ್ ಅದಕ್ಕಿಂತ ಮುಂಚೆನೂ ಫೋಟೋ ತೊಗೊಳ್ಳೋದು ಒಳ್ಳೆಯದು. ಸೊ ಇವಾಗ ಎಲ್ಲರೂ ಫ್ಯಾಮಿಲಿ ಫೋಟೋಸ್ ಎಲ್ಲ ಆದ ಮೇಲೆ ಇವಾಗ ಫ್ಯಾಮಿಲೀಸ್ ಎಲ್ಲ ನಾವು 9 ಜನ ಫಸ್ಟ್ ಏನಿದ್ವಿ, ನಾವೆಲ್ಲರೂ ಇವಾಗ ಕಲಶದಲ್ಲಿ ನೀರು ಹಾಕ್ತಾ ಇದ್ದೀವಿ. ಈ ಥರ ಇತ್ತು ಹಳದಿ ಫಂಕ್ಷನ್. ಮೆಹಂದಿಗೆ ಇವಾಗ ರೆಡಿಯಾಗಿ ಬಂದ್ವಿ. ಸೊ ಫಸ್ಟಿಗೆ ಇವಾಗ ಫೋಟೋ ತಗೊಳಕ್ ಹೇಳ್ತಾ ಇದ್ರು, ಹಾಗಾಗಿ ಫೋಟೋ ತಗೊಂತಾ ಇದ್ದೀವಿ.
ನನ್ನ ಮುಖ ಎಲ್ಲ ಕವರ್ ಮಾಡ್ತಾ
ನಮ್ಮನ್ ಬಿಟ್ಟು ಫೋಟೋ ತಕೊಂತಾ ಇದ್ದಾರೆ, ನಾವು ನೋಡ್ತಾ ಇದೀವಿ ಸೈಡಿಂದ. ಓ ಓ
ತೆಗಿತಾ ಇಲ್ಲ.
ಅಲ್ಲಿ ವಿಕ್ರಮಣ್ಣ ಅಲ್ಲೇ ಇದ್ದಾನೆ.
ನಾವ ಹೋಗೋಣ ಬಾ. ಲಾಗ್ ಮಾಡೋದು ಬೇಡವಾ ಅಂತೆಲ್ಲ ಯೋಚನೆ ಮಾಡ್ತಾ ಇದ್ದೆ. ಅದಾದಮೇಲೆ ಅನಿಸ್ತು ಲಾಗ್ ಮಾಡೋಣ ಅಂತ ಹೇಳಿ. ಅದಾದಮೇಲೆ ದೊಡ್ಡಮ್ಮನೂ ಎಲ್ಲ ಹೇಳಿದ್ರು, ಲಾಗ್ ಮಾಡು, ಯಾಕೆ ಲಾಗ್ ಮಾಡ್ತಿಲ್ಲ, ಮೊಬೈಲ್ ಯಾಕೆ ಓಪನ್ ಮಾಡಿ ರೆಕಾರ್ಡಿಂಗ್ ಎಲ್ಲ ಮಾಡ್ತಿಲ್ಲ ಅಂತ. ಸೊ ಅದಾದಮೇಲೆ ನಾನು ರೆಕಾರ್ಡಿಂಗ್ ಎಲ್ಲ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಎಷ್ಟು ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ಲು, ಸಿಕ್ಕಾಪಟ್ಟೆ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಅವಳ ಡ್ರೆಸ್ಸು ಅಷ್ಟೇ ಸಿಕ್ಕಾಪಟ್ಟೆ, ಅವಳಿಗೆ ಆ ಕಲರ್ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ, ಕಾಂಪ್ಲಿಮೆಂಟ್ ಕೊಡ್ತಾ ಇತ್ತು. ನನ್ನ ಫೇವ್ರೆಟ್ ಕಲರ್ ಕೂಡ ಹೌದು. ತುಂಬಾ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ಲು. ಎಷ್ಟು ಸರಿ ನೋಡಿದ್ರು ನಮ್ಮ ಐಶುನ ನೋಡ್ತಾನೆ ಇರಬೇಕು ಅಂತ ಅನಿಸ್ತಿತ್ತು, ಅಷ್ಟು ಚಂದ ಕಾಣಿಸ್ತಿದ್ಲು. ನಮ್ಮ ಫ್ಯಾಮಿಲಿಯವರಿಗೆ ನನ್ನ ವೆಡ್ಡಿಂಗ್ ಆಗಲಿ ಅಥವಾ ಚೈತ್ರನ್ ವೆಡ್ಡಿಂಗ್ ಆಗಲಿ ಅಥವಾ ಐಶು ವೆಡ್ಡಿಂಗ್ ನೋಡಬೇಕು ಅಂತ ಅನ್ಸುತ್ತೆ, ನನ್ನ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ ಅವ್ರು ಆರಾಮ್ಸೆ ನೋಡ್ಬೋದು. ನಾನು ಪ್ಲೇ ಲಿಸ್ಟು ಮಾಡ್ತಾ ಇದ್ದೀನಿ ಆ್ಯಕ್ಚುಲಿ. ಸೊ ಪರ್ಟಿಕ್ಯುಲರ್ ಆಗಿ ಇವಾಗ ಚೈತ್ರ ವೆಡ್ಡಿಂಗ್ ಲಾಗ್ ಅಥವಾ ನನ್ನ wedding vlog, our wedding vlog ಅಂತ ಹಾಕಿದ್ದೀನಿ. ಈಗ ನೆಕ್ಸ್ಟು ಐಶು ವೆಡ್ಡಿಂಗ್ ಲಾಗ್ ಅಂತಲೇ ಹಾಕಿ ಅದನ್ನ ಆ್ಯಡ್ ಮಾಡ್ತೀನಿ. ಸೊ that ನಿಮಗೂ ನೋಡೋರಿಗೂ ಈಸಿ ಆಗುತ್ತೆ, ನಮ್ಮ ಫ್ಯಾಮಿಲಿಯವ್ರಿಗೂ ಅಷ್ಟೇ ನೋಡೋಕ್ಕೂ ಈಸಿ ಆಗುತ್ತೆ.
ಫೋಕಸ್ ಮಾಡಿ, ಫೋಕಸ್ ಮಾಡಿ.
ಏನೇ ಏನೇ ನಿಂದು
ಕ್ಯಾಮ್ರಾಮನ್ ಕ್ಯಾಮ್ರಾಮನ್ ಫೋಕಸ್ ಮಾಡಿ ಅಂತಿದ್ದೆ.
ಅವರೆಲ್ಲ ಬಂದು ವಿಶ್ ಮಾಡಿ ಇವಾಗ ಊಟಕ್ಕೆ ಹೋಗಿದ್ದಾರೆ. ಅದೇ ಟೈಮಲ್ಲಿ ಅವಳು ಒಬ್ಳೇ ಇದ್ಲಲ್ಲ, ಹಾಗಾಗಿ ಅವರು ಸೋಲೋ ಫೋಟೋಸ್ ಎಲ್ಲ ತಗೊತಾ ಇದ್ರು.
ಇಲ್ಲಿ ನೋಡಿ, ಇಲ್ಲ ಇಲ್ಲಿ
ದಡ್ಡ ಮುಂದೆ ನೋಡ್ಬೇಕು.
ಬೈತಲ್ಲ ಬಿಟ್ಟು. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಮುಂದೆ ನೋಡಿ.
ರೀಲ್ಸಿಗೋಸ್ಕರನೂ ಸ್ವಲ್ಪ ಶೂಟ್ ಎಲ್ಲ ಮಾಡಿದ್ದೀವಿ. ಯಾವ ಥರ ರೀಲ್ ಬಂದಿದೆ ಏನು ಅಂತ ನೀವು ಇನ್ಸ್ಟಾಗ್ರಾಮಲ್ಲೇ ನೋಡಬೇಕಾಗತ್ತೆ. ನೀವು ಏನಾದ್ರು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡಿಲ್ಲ ಅಂತಂದರೆ ಇವಾಗಲೇ ಫಾಲೋ ಮಾಡಿ. ಸೊ ಇವಾಗ ಐಶು ಪೋಸ್ ಕೊಟ್ಟು ಇವಾಗ ಟರ್ನ್ ಆಗಕ್ಕೆ ಹೇಳ್ತಾ ಇದ್ವಿ. ಅವಳ ಗೌನ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಲ್ಲ, ಸೊ ಹಾಗಾಗಿ ಅವಳು ಟರ್ನ್ ಆದಾಗ ಫೋಟೋಸ್ ಎಲ್ಲ ಒಳ್ಳೆ ಬರುತ್ತೆ ಅಂತ ಹೇಳ್ತಾ ಇದ್ರು ಫೋಟೋಗ್ರಾಫರು. ಸೊ ಇವಾಗ ಅವಳು ಟರ್ನ್ ಆಗ್ತಾಳೆ.
ಇದೇನು ಇದು ನನ್ನಿಂದ ತಿರ್ಗ್ತು.
ಅದು ಫುಲ್ ತಿರ್ಗಿ ಚೆನ್ನಾಗಿ ಬರ್ತಿದೆ. ಹೋಗುರ ನಿಧಾನ.
ಕ್ಯಾಮ್ರಾ ನೋಡು, ನಿಧಾನ ತಿರ್ಗ, ಬೀಳ್ಬೇಡ. ಹಾ.
ಕ್ಯಾಮರಾ ನೋಡಿ, ಫ್ರೆಂಡ್ ಬರುವಾಗ ಕ್ಯಾಮರಾ ನೋಡಿ ಹಾಗೆ.
ಇದು.
ಈ ಥರ ಇತ್ತು ಮೆಹಂದಿ ಮತ್ತು ಹಳದಿ ಫಂಕ್ಷನು. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching.